ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.
ಎಲ್ಲರಿಗೂ ಸುಸ್ವಾಗತ. ಈ ದಿನ ನಾವು 2024-25ನೇ ಸಾಲಿನಲ್ಲಿ ವ್ಯಾಸಂಗ ಮಾಡಿದಂತಹ ವಿದ್ಯಾರ್ಥಿಗಳನ್ನು ಈ ಶೈಕ್ಷಣಿಕ ವರ್ಷದಲ್ಲಿ SATSನಲ್ಲಿ PROMOTE ಮಾಡುವುದು ಹೇಗೆ ಎಂಬುದನ್ನು ನೋಡೋಣ ಬನ್ನಿ. ಮೊದಲು ಯಾವುದಾದರೂ ಒಂದು ವೆಬ್ ಬ್ರೌಸರ್ನಲ್ಲಿ SATS login Karnataka ಎಂದು ಸರ್ಚ್ ಕೊಡಿ. ಹೀಗೆ ಸರ್ಚ್ ಕೊಟ್ಟಾಗ Student Achievement Tracking System Karnataka ಇದನ್ನು ಒಳಗೊಂಡಂತೆ ಹಲವಾರು ಲಿಂಕ್ಗಳು ತೆರೆದುಕೊಳ್ಳುತ್ತೆ. ಅದರಲ್ಲಿ Student Achievement Tracking System Karnataka ಈ ಲಿಂಕನ್ನು ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡಿದಾಗ SATS login page ತೆರೆದುಕೊಳ್ಳುತ್ತೆ. ಲಾಗಿನ್ ಪೇಜ್ನಲ್ಲಿ ಸ್ಕೂಲ್ನ ಯೂಸರ್ ID, password ಹಾಗೂ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಲಾಗಿನ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡಿದಾಗ ಸ್ಕೂಲ್ನ ಹೋಮ್ ಪೇಜ್ ತೆರೆದುಕೊಳ್ಳುತ್ತೆ. SATS ಅಪ್ಡೇಷನನ್ನು ಮೊಬೈಲ್ನಲ್ಲಿಯೂ ಸಹ ಮಾಡಬಹುದಾಗಿದ್ದು, ಮೊಬೈಲ್ನಲ್ಲಿ ಯಾವ ರೀತಿ ಸುಲಭವಾಗಿ ಕಂಪ್ಯೂಟರ್ ಹಾಗೂ ಡೆಸ್ಕ್ಟಾಪ್ನಲ್ಲಿ ಮಾಡುವಂತೆ ಸುಲಭವಾಗಿ ಮಾಡುವ ವಿಧಾನವನ್ನು ಈ ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೆ. ಅಕಸ್ಮಾತ್ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಮತ್ತೊಮ್ಮೆ ಆ ವಿಡಿಯೋವನ್ನು ನೋಡಿ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಈಗ ಬನ್ನಿ SATSನಲ್ಲಿ ಲಾಗಿನ್ ಆಗಿ ವಿದ್ಯಾರ್ಥಿಗಳನ್ನು PROMOTE ಮಾಡುವ ವಿಧಾನವನ್ನು ನೋಡೋಣ. ಈಗಾಗಲೇ ತಿಳಿಸಿದಂತೆ ಯೂಸರ್ ID, password ಹಾಗೂ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಈ ರೀತಿ ಶಾಲೆಯ ಹೋಮ್ ಪೇಜ್ ತೆರೆದುಕೊಳ್ಳುತ್ತೆ. ಹೋಮ್ ಪೇಜ್ನಲ್ಲಿ ಶಾಲೆಯ ಹೆಸರು, ಮುಖ್ಯ ಶಿಕ್ಷಕರ ಹೆಸರು, ಡೈಸ್ ನಂಬರ್ ಹಾಗೂ ಮೆನು ಬಾಕ್ಸ್ ಇರುತ್ತೆ. ಮೆನು ಬಾಕ್ಸ್ನಲ್ಲಿರುವಂತಹ ಆಪ್ಷನ್ಗಳನ್ನೆಲ್ಲ ಒಮ್ಮೆ ಓದಿ, ಅವಶ್ಯಕತೆ ಇರುವಾಗ ಸುಲಭವಾಗಿ ಬಳಸೋದಕ್ಕೆ ನಿಮಗೆ ಸಾಧ್ಯ ಆಗುತ್ತೆ.
ಮಗುವನ್ನು ಪ್ರಮೋಟ್ ಮಾಡುವ ಮೊದಲು ನಾವು 2024-25ನೇ ಸಾಲಿನಲ್ಲಿ FA1, FA2, FA3, FA4, SA1 ಮತ್ತು SA2ಗಳ ಫಲಿತಾಂಶವನ್ನು ಕಡ್ಡಾಯವಾಗಿ ಭರ್ತಿ ಮಾಡಿರಲೇಬೇಕು. ಜೊತೆಗೆ SA2ನ ಪಾರ್ಟ್ ಬಿಯನ್ನು ಸಹ ಭರ್ತಿ ಮಾಡಿರಬೇಕು. ಇಡೀ ವರ್ಷದ ಹಾಜರಾತಿಯನ್ನು ತಿಂಗಳವಾರು ನಮೂದಿಸಿರಬೇಕು. ಈ ಮೂರೂ ಕೆಲಸಗಳು ಮಾಡಿದ್ದೀವಿ ಅಂತ ಒಮ್ಮೆ ಕ್ರಾಸ್ ಚೆಕ್ ಮಾಡಿಕೊಂಡು ಆನಂತರ ಪ್ರಮೋಟನ್ನು ಮಾಡಿ. ಇಲ್ಲದಿದ್ದರೆ ಪ್ರಮೋಟ್ ಮಾಡುವಂತಹ ಸಂದರ್ಭದಲ್ಲಿ ಸಮಸ್ಯೆಗಳು ಎದುರಾಗುತ್ತೆ. ಆಗ ಅದನ್ನು ಸರಿಪಡಿಸೋದಕ್ಕೆ ತುಂಬ ಹೆಣಗಾಡಬೇಕಾಗತ್ತೆ. ಹೀಗೆ ಹಾಜರಾತಿಯ ತುಂಬಿರುವುದನ್ನು ಖಾತ್ರಿಪಡಿಸ್ಕೊಳ್ಳೋದಕ್ಕೆ, ಪ್ರಗತಿ ವಿವರಗಳನ್ನು ತುಂಬಿರುವುದನ್ನು ಖಾತ್ರಿಪಡಿಸ್ಕೊಳ್ಳೋದಕ್ಕೆ ಎರಡು ಮಾರ್ಗಗಳಿದೆ. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಆ ಮಾರ್ಗನ ಅನುಸರಿಸ್ಕೊಳ್ಳಿ. ನಾನು ಎರಡನ್ನೂ ಸಹ ಇಲ್ಲಿ ಹೇಳಿರ್ತೀನಿ. ಜೊತೆಗೆ ಈ ಎಲ್ಲ ಪ್ರಕ್ರಿಯೆಯ ಫ್ಲೋ ಚಾರ್ಟನ್ನು ಈ ವಿಡಿಯೋದ ಕೊನೆಯಲ್ಲಿ ಹಾಕಿರ್ತೀನಿ. ಅದನ್ನು ಬಳಸ್ಕೊಂಡು ನಿಮ್ಮ ನಿಮ್ಮ ಶಾಲೆಯ ಆನ್ಲೈನ್ ಚಟುವಟಿಕೆಗಳನ್ನ ಸುಲಭವಾಗಿ ಮಾಡಬಹುದಾಗಿರುತ್ತೆ. ಮೊದಲನೇ ವಿಧಾನ, ಮೆನು ಬಾರ್ನಲ್ಲಿ ರಿಪೋರ್ಟ್ಸ್ಗೆ ಹೋಗಿ ರಿಪೋರ್ಟ್ಸ್ ಕ್ಲಿಕ್ ಮಾಡಿ. ರಿಪೋರ್ಟ್ಸ್ ಕ್ಲಿಕ್ ಮಾಡಿದಾಗ ಸಬ್ ಮೆನು ಓಪನ್ ಆಗುತ್ತೆ. ಸಬ್ ಮೆನು ಅಲ್ಲಿ MIS report click ಮಾಡಿ. ಆ ನಂತರ ಅದರ ಮುಂದೆ ಬರುವಂತಹ ಆಪ್ಷನ್ನಲ್ಲಿ ರಿಸಲ್ಟ್ ಮಾನಿಟರಿಂಗ್ ರಿಪೋರ್ಟನ್ನು ಕ್ಲಿಕ್ ಮಾಡಿ. ಆಗ ರಿಸಲ್ಟ್ ಮಾನಿಟರಿಂಗ್ ರಿಪೋರ್ಟ್ ತೆರೆದುಕೊಳ್ಳುತ್ತೆ. ಅಲ್ಲಿ ನೀವು ಶಾಲೆಯ ಪ್ರತಿ ವಿದ್ಯಾರ್ಥಿಯ ಪ್ರಗತಿಯನ್ನು ಪರಿಶೀಲಿಸಬಹುದು. ಇದರಲ್ಲಿ ಶೈಕ್ಷಣಿಕ ವರ್ಷವನ್ನು ಆಯ್ಕೆ ಮಾಡಿ, ತರಗತಿಯನ್ನು ಆಯ್ಕೆ ಮಾಡಿ, ಆನಂತರ ನಾವು ಯಾವ ಪರೀಕ್ಷೆಯ ಪ್ರಗತಿಯನ್ನು ಪರಿಶೀಲಿಸಬೇಕೋ ಅದನ್ನು ಆಯ್ಕೆ ಮಾಡಿ. ಉದಾಹರಣೆಗೆ FA1, FA2, FA3, FA4 ಹೀಗೆ. ನಂತರ ಸರ್ಚ್ ಕೊಡಿ. ಇಲ್ಲಿ ವಿದ್ಯಾರ್ಥಿಗಳ ವಿವರ ಹಾಗೂ ಪರೀಕ್ಷೆಯಲ್ಲಿ ಪಡೆದ ಗ್ರೇಡ್ಗಳು ಗೋಚರಿಸುತ್ತೆ. ಇದನ್ನು ನೀವು PDF ಆಗಿ ಸಹ ಜನರೇಟ್ ಮಾಡಿಕೊಳ್ಳಬಹುದು. ಹೀಗೆ ಪ್ರತಿ ತರಗತಿ, ಪ್ರತಿ ವಿದ್ಯಾರ್ಥಿಯ ಪ್ರಗತಿಯನ್ನು ಪರೀಕ್ಷಿಸಬಹುದು. ಮತ್ತೊಂದು ವಿಧಾನವೆಂದರೆ ವಿದ್ಯಾರ್ಥಿಗಳಿಗೆ ಪ್ರಗತಿಯನ್ನು ನಮೂದಿಸಲು ತೆರೆಯುವ ಪುಟದಂತೆಯೇ ಪ್ರಗತಿ ನಮೂದಿನ ಪುಟವನ್ನು ತೆರೆದಾಗ ಅಲ್ಲಿ ಅವರ ಗ್ರೇಡ್ ಗೋಚರಗೊಳ್ಳುತ್ತದೆ. ಎಲ್ಲ ಕಾಲಮ್ಗಳು ಭರ್ತಿಯಾಗಿದ್ದರೆ ಅವರ ಪ್ರಗತಿ ವಿವರವು ಈಗಾಗಲೇ ಭರ್ತಿ ಮಾಡಿದ್ದೇವೆ ಎಂದು ನಾವು ಅರ್ಥೈಸಿಕೊಳ್ಳಬಹುದಾಗಿರುತ್ತದೆ. ಯಾವುದಾದರೂ ಬದಲಾವಣೆಗಳಿದ್ದಲ್ಲಿ ಅದನ್ನು ಸರಿಪಡಿಸಿ ಅಪ್ಡೇಟ್ ಮಾಡಬಹುದಾಗಿದೆ. ಹೀಗೆ ನಾವು ವಿದ್ಯಾರ್ಥಿಗಳ ಪ್ರಗತಿ ವಿವರವನ್ನು ಈ ಮೂಲಕ ಪರಿಶೀಲಿಸಿಕೊಳ್ಳಬಹುದು. ಹೀಗೆಯೇ ವಿದ್ಯಾರ್ಥಿಗಳ ಹಾಜರಾತಿಯನ್ನು ಸಹ ಪರಿಶೀಲಿಸಿಕೊಳ್ಳಬಹುದಾಗಿರುತ್ತದೆ.
ಹಾಜರಾತಿಯನ್ನು ನಮೂದಿಸಿರುವುದನ್ನು ಖಾತ್ರಿಪಡಿಸಿಕೊಳ್ಳಲು Student Management Class 1 to 10 click ಮಾಡಿ. ಅದರ ಮುಂದಿರುವಂತಹ ಅಟೆಂಡೆನ್ಸ್ ಡೀಟೇಲನ್ನು ಕ್ಲಿಕ್ ಮಾಡಿದಾಗ ಅಟೆಂಡೆನ್ಸ್ ಡೀಟೇಲ್ಸ್ ಪುಟ ತೆರೆದುಕೊಳ್ಳುತ್ತೆ. ಇಲ್ಲಿ ಈ ಹಿಂದೆ ತಿಳಿಸಿದಂತೆ ಶೈಕ್ಷಣಿಕ ವರ್ಷ, ತರಗತಿ ಹಾಗೂ ತಿಂಗಳನ್ನು ಆಯ್ಕೆ ಮಾಡಿ ಸರ್ಚ್ ಕೊಡಿ. ಹಾಜರಾತಿ ಈಗಾಗಲೇ ನಮೂದಿಸಿದ್ದಲ್ಲಿ ಅಟೆಂಡೆನ್ಸ್ ಸಬ್ಮಿಟೆಡ್ ಆಲ್ರೆಡಿ ಎಂದು ತೋರಿಸುತ್ತದೆ. ಇಲ್ಲದಿದ್ದರೆ ವಿದ್ಯಾರ್ಥಿಗಳ ವಿವರದೊಂದಿಗೆ ಹಾಜರಾತಿ ನಮೂದಿಸುವ ಕಾಲಂ ತೆರೆದುಕೊಳ್ಳುತ್ತದೆ. ಹಾಜರಾತಿಯನ್ನು ನಮೂದಿಸಿ ಅಪ್ಡೇಟ್ ಮಾಡಿ. ಈಗಾಗಲೇ ಈ ವಿದ್ಯಾರ್ಥಿಗಳ ಹಾಜರಾತಿಯನ್ನು ನಮೂದಿಸಿರುವುದರಿಂದ ಅಟೆಂಡೆನ್ಸ್ ಸಬ್ಮಿಟೆಡ್ ಆಲ್ರೆಡಿ ಎಂದು ಡಿಸ್ಪ್ಲೇ ಆಗಿದೆ. ಇದಿಷ್ಟು ನಮೂದಾದ ನಂತರ ವಿದ್ಯಾರ್ಥಿಗಳನ್ನು ಪ್ರಮೋಟ್ ಮಾಡಲು ಪುನಃ Student Management Class 1 to 10 click ಮಾಡಿ. ಅದರ ಮುಂದೆ ಪ್ರಮೋಷನ್ ಡೀಟೇಲ್ಸನ್ನು ಕ್ಲಿಕ್ ಮಾಡಿ. ಪ್ರಮೋಷನ್ಸ್ ಡೀಟೇಲ್ಸ್ ಕ್ಲಿಕ್ ಮಾಡಿದಾಗ ಪ್ರಮೋಟ್ ಸ್ಟೂಡೆಂಟ್ ಆಪ್ಷನ್ ಬರುತ್ತದೆ. ಇದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ಗಮನಿಸಬೇಕಾದದ್ದು, ಮೆನು ಬಾರ್ನಲ್ಲಿ Student Management Class 1 to 10 ಇಲ್ಲಿ ಕ್ಲಿಕ್ ಮಾಡಿ. ಪ್ರಮೋಷನ್ ಡೀಟೇಲ್ಸ್ ಆಪ್ಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ಪ್ರಮೋಟ್ ಸ್ಟೂಡೆಂಟ್ ಆಪ್ಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿ. ಆಗ Search Student for Promotion page open ಆಗುತ್ತೆ. ಈ ಪುಟದಲ್ಲಿ ಶಾಲಾ ವಿವರ ಹಾಗೂ ಶೈಕ್ಷಣಿಕ ವರ್ಷ ಆಲ್ರೆಡಿ ಡಿಫಾಲ್ಟ್ ಆಗಿ ಇರುತ್ತೆ. ನಾವು ಪ್ರೆಸೆಂಟ್ ಸ್ಟ್ಯಾಂಡರ್ಡನ್ನು ಮಾತ್ರ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಅಂದರೆ 2024-25ರಲ್ಲಿ ಅವರು ಯಾವ ತರಗತಿಯಲ್ಲಿ ಇದ್ರೋ ಅದನ್ನು ಸೆಲೆಕ್ಟ್ ಮಾಡಬೇಕು. ಈಗ ನಾನು ಒಂದನೇ ತರಗತಿ ಸೆಲೆಕ್ಟ್ ಮಾಡಿ ಸರ್ಚನ್ನು ಕ್ಲಿಕ್ ಮಾಡಿದ್ದೀನಿ. ಈಗ ಸರ್ಚ್ ಕ್ಲಿಕ್ ಮಾಡಿದಾಗ ಒಂದನೇ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳ ವಿವರ ತೆರೆದುಕೊಳ್ಳುತ್ತೆ. ನೋಡಿ, ಮೂರು ಮಕ್ಕಳು ಈ ತರಗತಿಯಲ್ಲಿ ಓದ್ತಾ ಇದ್ದಾರೆ. ಮೂರು ಮಕ್ಕಳನ್ನ ಪ್ರಮೋಟ್ ಮಾಡೋದಕ್ಕೆ ಅವರ ಹೆಸರಿನ ಮುಂದೆ ಇರುವಂತಹ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ, ಅಥವಾ ತರಗತಿಯಲ್ಲಿರುವಂತಹ ಎಲ್ಲ ಮಕ್ಕಳನ್ನ ಸೆಲೆಕ್ಟ್ ಮಾಡೋದಕ್ಕೆ ಪ್ರಮೋಟ್ ಮುಂದೆ ಇರುವಂತಹ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ, ಆ ನಂತರ ಸಬ್ಮಿಟ್ ಮಾಡಿ. ನೀವು ಮರೆಯದೆ ಪ್ರಮೋಟ್ ಮುಂದೆ ಇರುವಂತಹ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿದರೆ ಯಾವುದಾದರೂ ವಿದ್ಯಾರ್ಥಿಗಳನ್ನು ಡಿಟೈನ್ ಮಾಡಬೇಕಾದಲ್ಲಿ ಆ ಹೆಸರಿನ ಮುಂದೆ ಇರುವಂತಹ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಲೇಬೇಕು. ಎಲ್ಲ ವಿದ್ಯಾರ್ಥಿಗಳನ್ನು ತೇರ್ಗಡೆಗೊಳಿಸಬೇಕಾದಲ್ಲಿ ಪ್ರಮೋಟ್ ಮುಂದೆ ಇರುವಂತಹ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ. ಆಗ ದೃಢೀಕರಣ ಕೇಳುತ್ತದೆ. ಅದನ್ನು ಓಕೆ ಎಂದು ಕೊಟ್ಟಾಗ ಪ್ರಮೋಟೆಡ್ ಸಕ್ಸಸ್ಫುಲಿ ಅಂತ ಹಸಿರು ಬಣ್ಣದಲ್ಲಿ ಬರುತ್ತದೆ. ಹೀಗೆಯೇ ಎರಡನೇ ತರಗತಿಯ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ.
ಈ ಹಿಂದೆ ತಿಳಿಸಿದಂತೆ ಆ ತರಗತಿಯ ವಿದ್ಯಾರ್ಥಿಗಳ ವಿವರ ತೆರೆದುಕೊಳ್ಳುತ್ತೆ. ಈ ಶಾಲೆಯಲ್ಲಿ ಎರಡನೇ ತರಗತಿಯಲ್ಲಿ ಇಬ್ಬರು ವಿದ್ಯಾರ್ಥಿಗಳಿದ್ದು ಆ ಹೆಸರಿನ ಮುಂದೆ ಚೆಕ್ ಬಾಕ್ಸ್ ಇರುತ್ತದೆ. ಆ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿ. ಮತ್ತೊಮ್ಮೆ ದೃಢೀಕರಣವನ್ನು ಕೊಟ್ಟ ನಂತರ ಪ್ರಮೋಟೆಡ್ ಸಕ್ಸಸ್ಫುಲಿ ಎಂದು ಬರುತ್ತದೆ. ಹೀಗೆಯೇ ಶಾಲೆಯಲ್ಲಿ ಇರುವಂತಹ ಎಲ್ಲ ತರಗತಿಗಳ ವಿದ್ಯಾರ್ಥಿಗಳನ್ನು ಪ್ರಮೋಟ್ ಮಾಡಬೇಕಾಗಿರುತ್ತದೆ. ನೀವು ಪ್ರತಿ ಬಾರಿಯೂ ಪ್ರಮೋಟ್ ಮಾಡುವಾಗ ಆಯಾ ತರಗತಿಯಲ್ಲಿ ಇರುವಂತಹ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಗಮನಿಸಿ ಎಲ್ಲವೂ ಸರಿ ಇದ್ದಾಗ ಪ್ರಮೋಟನ್ನು ಮಾಡುವುದು. ಯಾವುದಾದರೂ ತರಗತಿಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ವ್ಯತ್ಯಾಸವಾಗಿದ್ದಲ್ಲಿ ವಿದ್ಯಾರ್ಥಿಗಳ ವಿವರವನ್ನು ಪರಿಶೀಲಿಸಿ ಆನಂತರವೇ ಪ್ರಮೋಟ್ ಮಾಡುವುದು. ಯಾವುದೇ ವಿದ್ಯಾರ್ಥಿಯ ವಿವರ ವ್ಯತ್ಯಾಸವಾಗಿದ್ದಲ್ಲಿ ಹೋಮ್ ಪೇಜ್ಗೆ ಹೋಗಿ ವಿದ್ಯಾರ್ಥಿಯ ವಿವರವನ್ನು ಸರಿಪಡಿಸಿ ಆನಂತರ ಪ್ರಮೋಟ್ ಮಾಡುವುದು. ಇದಿಷ್ಟು ಶಾಲೆಯಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಈ ಸಾಲಿನಲ್ಲಿ ಪ್ರಮೋಟ್ ಮಾಡುವ ವಿಧಾನ. ಶಾಲೆಯಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಪ್ರಮೋಟ್ ಮಾಡಿದ ನಂತರ ಎಲ್ಲ ವಿದ್ಯಾರ್ಥಿಗಳನ್ನು ಪ್ರಮೋಟ್ ಮಾಡಲಾಗಿದೆಯೋ ಇಲ್ಲವೋ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಮತ್ತೊಮ್ಮೆ ಪ್ರತಿ ತರಗತಿಯ ವಿದ್ಯಾರ್ಥಿಗಳನ್ನು ಪ್ರಮೋಟ್ ಮಾಡೋದಕ್ಕೆ ಇದೇ ವಿಧಾನವನ್ನು ಅನುಸರಿಸಿ ಪ್ರಮೋಟ್ ಮಾಡಲು ಯಾವುದೇ ವಿದ್ಯಾರ್ಥಿಗಳು ಇಲ್ಲ ಎಂದು ತೋರಿಸಲ್ಪಡುತ್ತೆ. ಈ ವಿಡಿಯೋದಲ್ಲಿ ಗೌಪ್ಯತೆಯ ದೃಷ್ಟಿಯಿಂದ ಕೆಲವು ವಿವರಗಳನ್ನು ಬ್ಲರ್ ಮಾಡಲಾಗಿದೆ. ನೀವು ಈ ಫ್ಲೋ ಚಾರ್ಟನ್ನು ಅನುಸರಿಸಿ ಸುಲಭವಾಗಿ ವಿದ್ಯಾರ್ಥಿಗಳನ್ನು ಪ್ರಮೋಟ್ ಮಾಡಬಹುದಾಗಿರುತ್ತದೆ. ಮೊದಲು SATS login Karnataka ಅಂತ ಸರ್ಚ್ ಕೊಡಿ. ಆನಂತರ ಲಾಗಿನ್ ಪೇಜ್ ಬರುತ್ತೆ. ಅದರಲ್ಲಿ ಯೂಸರ್ ID, password, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಬಟನ್ ಕ್ಲಿಕ್ ಮಾಡಿ. ಆಗ ಸ್ಕೂಲ್ನ ಹೋಮ್ ಪೇಜ್ ತೆರೆದುಕೊಳ್ಳುತ್ತೆ. ಮೆನು ಬಾರ್ನಲ್ಲಿ student management class 1 to 10 select ಮಾಡಿ. ಅದರಲ್ಲಿ ಪ್ರಮೋಷನ್ ಡೀಟೇಲ್ಸನ್ನು ಕ್ಲಿಕ್ ಮಾಡಿ. ಆಗ ಪ್ರಮೋಟ್ ಸ್ಟೂಡೆಂಟ್ ಪುಟ ತೆರೆದುಕೊಳ್ಳುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ search for student promotion page open ಆಗುತ್ತೆ. ಇದರಲ್ಲಿ ಶಾಲೆಯ ಹೆಸರು, ತಾಲೂಕು, ಜಿಲ್ಲೆ ಹಾಗೂ ಶೈಕ್ಷಣಿಕ ವರ್ಷ ಡಿಫಾಲ್ಟಾಗಿ ಸೆಲೆಕ್ಟ್ ಆಗಿರುತ್ತೆ. ನಾವು ತರಗತಿಯನ್ನು ಮಾತ್ರ ಆಯ್ಕೆ ಮಾಡಿ ಸರ್ಚ್ ಬಟನ್ ಕ್ಲಿಕ್ ಮಾಡಿ. ವಿದ್ಯಾರ್ಥಿಗಳ ಸಂಖ್ಯೆ ಅಥವಾ ವಿವರವನ್ನು ಪರಿಶೀಲಿಸಿ ಪ್ರಮೋಟ್ ಮುಂದೆ ಇರುವಂತಹ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡುವುದರ ಮೂಲಕ ಎಲ್ಲ ವಿದ್ಯಾರ್ಥಿಗಳನ್ನು ಒಮ್ಮೆಗೆ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಬಹುದು. ಆಗ ದೃಢೀಕರಣ ಕೇಳುತ್ತದೆ. ದೃಢೀಕರಣವನ್ನು ನಾವು ಓಕೆ ಎಂದು ಕ್ಲಿಕ್ ಮಾಡಿದಾಗ ಪ್ರಮೋಟೆಡ್ ಸಕ್ಸಸ್ಫುಲಿ ಎಂದು ಗೋಚರಿಸುತ್ತದೆ. ಹೀಗೆಯೇ ಶಾಲೆಯಲ್ಲಿರುವಂತಹ ಎಲ್ಲ ತರಗತಿಗಳನ್ನು ಒಂದರ ನಂತರ ಒಂದಾಗಿ ಆಯ್ಕೆ ಮಾಡಿ ಪ್ರಮೋಷನನ್ನು ಸುಲಭವಾಗಿ ಮಾಡಬಹುದು. ಹಾಗೆಯೇ ಮತ್ತೊಮ್ಮೆ ಪ್ರಯತ್ನಿಸಿ ಪ್ರಮೋಟ್ ಆಗಿರುವುದನ್ನು ಖಾತ್ರಿಪಡಿಸಿಕೊಳ್ಳಬಹುದಾಗಿರುತ್ತೆ. ಪ್ರತಿ ಸರಿಯೂ ಪ್ರಮೋಟ್ ಆದ ನಂತರ ಪ್ರಮೋಟೆಡ್ ಸಕ್ಸಸ್ಫುಲಿ ಎನ್ನುವಂತಹ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಇದಿಷ್ಟು ಪ್ರಮೋಷನ್ ಮಾಡುವಂತಹ ಹಂತಗಳು. ಮುಂದಿನ ಸಂಚಿಕೆಯಲ್ಲಿ ಶಾಲೆಯಲ್ಲಿರುವಂತಹ ಗರಿಷ್ಠ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರಗತಿ ಪತ್ರ ಹಾಗೂ TCಯನ್ನು SATSನಲ್ಲಿ ವಿತರಿಸುವ ಬಗ್ಗೆ ಹಾಗೂ ಪ್ರಮೋಟ್ ಮಾಡಿರುವ ವಿದ್ಯಾರ್ಥಿಗಳನ್ನು ಶಾಲೆಗೆ ದಾಖಲು ಮಾಡಿಕೊಳ್ಳುವ ಸುಲಭ ವಿಧಾನವನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.